ಲೋಕದಲ್ಲಿ ಪರಸ್ಪರವಾಗಿ ವಿಷಯಗಳನ್ನು ಹಂಚಿಕೊಳ್ಳಲು ಮೂಲ ಸಾಧನವಾಗುವುದು ಭಾಷೆ ಅಂತಹ ವಿವಿಧ ಭಾಷೆಗಳಲ್ಲಿ ಸಂಸ್ಕೃತವೂ ಒಂದು ಆದರೆ ನಮ್ಮ ದೇಶವನ್ನು ಲೂಟಿ ಮಾಡಿದ ಬ್ರಿಟಿಷರು ಅಮೃತ ಭಾಷೆಯನ್ನು ತಮ್ಮ ಸಂಸ್ಕೃತಿ ಪರಂಪರೆಯ ವಿಷ ಬೀಜವನ್ನು ಬಿತ್ತಿ ಮಾತೃ ಮೃತ ಭಾಷೆಯನ್ನಾಗಿಸಿದರು ಆದರೂ ತಲೆಯೆತ್ತಿ ನಿಂತು ತನ್ನದೇ ಆದ ಶೋಭೆಯಲ್ಲಿ ಶೋಭಿಸುತ್ತಿದೆ ಸೂಕ್ತ ಜೀವನಕ್ಕೆ ಸೂಕ್ತಿಯನ್ನು ನೀಡುವ ಈ ಅಮೃತವಾಣಿಯನ್ನು ಬಣ್ಣಿಸಿದಷ್ಟು ಕಡಿಮೆಯೇ ಈ ಅಮೃತವಾಣಿ ಸಂಭಾಷಣೆಯಾಗಿ ಅಮರವಾಣಿಯಾಗಿ ನಮ್ಮೊಳಗೆ ಉತ್ ಉತ್ತರಿಸುವ ಯತ್ನ ಯತ್ನವಾಗಲೆಂದು ಆಶಿಸುತ್ತಾ ವೈದ್ಯರೋಗಿ ಲಘು ಹಾಸ್ಯ ಸಂಭಾಷಣೆಯ ಯತ್ನದಲ್ಲಿ ಸರಳ ಪ್ರಯತ್ನ ಸರಳ ಸಂಸ್ಕೃತ ಭಾಷೆಯಲ್ಲಿ ನಮ್ಮೆಲ್ಲರ ಮುಂದೆ ಪ್ರದರ್ಶಿಸಲು ಬರುತ್ತಿದ್ದಾರೆ ಅದ್ವೈತ ಮತ್ತು ಸಂಗಡಿಗರು ಮುಂದಿನ ತಯಾರಿ ಅಗಸ್ತ್ಯ ಮತ್ತು ತಂಡದವರಿಂದ ಒನಕೆ ಓಬವ ನೃತ್ಯ ಈಗ ಒಂದು ಅಲಲಲಾ ಬಹು ಶಿರೇದಸ್ತಿ ಸೋಡುಮಿ ಶಕ್ನೋಮಿ ವೈದ್ಯ ಸಮೀಪೆ ಅಲ್ಲಿ ಗಂ ನೋ ಮಮ್ಮ ಮಹ ಅಗ್ರಜ ಗುಂಡ ಪ್ರ ಹುಂಡ ಗುಂಡ ಶೀಘ್ರ ಆಗುತ್ತೋ ಕಿಂ ಅಭವತ್ ಬಹು ಶಿರೇದಸ್ತಿ ವೈದ್ಯ ಸಮೀಪೆ ಗುತ್ ಔಷಧ ಭಸ್ಮರಣಶೀಲ ಅಸ್ತಿ ಸಮ್ಯಕ್ ಜ್ಞಾ ಔಷಧ ಔಷಧ ಸ್ವೀಕರ ಧನ ಅಷ್ಟು ಅಸ್ತು ತಥಿ देवा भगवान अस्मि अस्मि आगच्छत अत्र उपविशतु किम अब औषदन दान सर्वये सम्पूर्ण कालेण नकम्बा न तुम जातं तथायुतो धनम श्री धन्यवाद दृश्य 3 अग्रजा अग्रजा वैद्यस्य समीपे गत्वा आगता स्वीकरोतु गुलिकाम् आ आहारातनंतरम औषधं ददन् शीघ्रं ददतु बहु शीघ्रं అనంత హే అగచ్చు భోజనం సమాప్తి ప్రజా సమాప్తం సమాప్తం

एषणां मूर्काणाम सहवासवेम वस्तू अहमेव वैद्यालयं गत्वा औषध मानेयामि